ಪಂಚಾಯತಿಯನ್ನ ಬಂದ್ ಮಾಡಿದ್ರಂದ್ರೆ ಜನರ ಸಮಸ್ಯೆಯನ್ನ ಬಗೆಹರಿಸಿಲ್ಲ. ಅದ್ರ ಸಲುವಾಗ ನಾವು ಪಂಚಾಯತಿಯನ್ನ ಬಂದಿಟ್ಟಿದ್ದು. ಅವ್ರ ಕೀಲಿ ಹಾಕಿದ್ರು, ಅವ್ರ ಕೀಲಿಯನ್ನ ತೆಗಿಲಿಕ್ಕೆ ನಾವು ಬಿಡ್ಲಿಲ್ಲ. ಅಂದ್ರೆ ಜನರ ಒಂದ ಅಂದ್ರೆ ಅವ್ರ ಬೇಡಿಕೆಗಳನ್ನ ಯಾವ್ದು ಈಡೇರಿಸೋದಿಲ್ಲ. ಮತ್ತೆ ಮಾಡಿದ ಕೆಲಸಕ್ಕೆ ಇನ್ನೂ ರೊಕ್ಕವನ್ನ ಬಂದಿಲ್ಲ. ಅದ್ರ ಸಲುವಾಗ ನಾವೇನ್ ಮಾಡಿದೇವ ಅಂದ್ರೆ ಅವ್ರ ಕೀಲಿ ಹಾಕಿದ್ರು, ಕೀಲಿ ತೆಗಿಲಿಕ್ಕೆ ಕೊಡ್ದೇನೆ ಮುಂದೆ ಸತ್ಯಾಗ್ರಹ ಮಾಡಿದ್ವಿ ಎಲ್ಲಾರು ಸೇರಿ.
ಅಂದ್ರೆ ನಿಮ್ಮ ವಾರ್ಡಿನ ಅಷ್ಟ ಸಮಸ್ಯೆನಾ ಅಥವಾ ಬೇರೆ ವಾರ್ಡಿನ ಸಮಸ್ಯೆ ಇದೆ?
ಬೇರೆ ವಾರ್ಡಿನ್ಕಿಂತ ನಾವು ನಮ್ಮ ವಾರ್ಡಿಂದ ಮಾಡಿದ್ದೇವೆ. ಎರಡನೇ ವಾರ್ಡಿಂದ ಜನರು ಅಂದ ತಮ್ಮ ಬಿಲ್ಲನ್ನು ಮಾಡ್ಲಿಲ್ಲ ಮಾಡ್ಲಿಲ್ಲ ಅಂತ ದಿನ ನನ್ನ ಹತ್ರ ಕೇಳ್ತಿದ್ರು. ಅದಕ್ಕಾಗ ನಾವ್ ಅವ್ರ ಹತ್ರ ಬಾಳ್ ಸಲ ಹೇಳಿದ್ವಿ, ಆದ್ರ ಅವ್ರ ಇನ್ನೂ ಮಾಡ್ಲಿಲ್ಲ. ಮಾಡ್ಲಿಲ್ದ ಸಲುವಾಗ ನಾವು ಬೇಡಿಕೆಯನ್ನ ಮಾಡ್ರಿ ಅನ್ನೋ ಸಲುವಾಗ ಕೀಲಿ ತೆಗಿಲಿಕ್ಕೆ ಕೊಡ್ಲಿಲ್ಲ.
ಈಗ ಅಧಿಕಾರಿಗಳು ಏನಂತಾರೆ?
ಅಧಿಕಾರಿಗಳು ಯಾವಾಗ ಕೇಳ್ದಂಗೆ ನಾವ್ ಮಾಡ್ತೇನೆ ಮಾಡ್ತೇನೆ, ನಾವ್ ಮಾಡ್ರಾಗ್ಲಿಲ್ಲ ಮಾಡ್ರಾಗ್ಲಿಲ್ಲ ಅಂತ ಕೇಳ್ತಾ ಇದ್ದಾರೆ. ಆದ್ರೆ ಮಾಡೋದಿಲ್ಲ ಅವ್ರ ಮುಂದಿನ ಕೆಲ್ಸವನ್ನ.
ಮುಂದಿನ ನಡೆ ಏನು ನಿಮ್ದು?
ನಮ್ದೇನಂದ್ರೆ ನಮ್ಮ ಎಲ್ಲರದ್ದು ಮಾಡಿದ್ರೆ ತಮ್ಮ ಕೆಲ್ಸವನ್ನ ಅವ್ರ ಕೆಲ್ಸವನ್ನ ಬಿಲ್ಲನ್ನ ಎಲ್ಲ ಮಾಡ್ಕೊಟ್ರೆ ನಾವೇನ್ ಮಾಡ್ತೇವೆ, ನಾವ್ ಕೀಲಿ ತೆಗಿಲಿಕ್ಕೆ ಕೊಡ್ತೇವೆ. ಪಂಚಾಯತಿ ಮೇಲೆ ಏನಂತ ದ್ವೇಷ ಇಲ್ಲ, ಆದ್ರೆ ನಮ್ಮ ಕೆಲಸವನ್ನ ಜನರ ಕೆಲಸವನ್ನ ಆಗ್ಬೇಕು ಅಷ್ಟೇ.
ಈಗ ನೀವು ಒಂದ ವಾರ್ಡದ ಬಂದ್ ಮಾಡಿರಿ, ಉಳಿದಿರುವ ವಾರ್ಡದ ನಿಮ್ಗೆ ಏನ್ ಬೆಂಬಲ ಅದಾರ ಇಲ್ಲ?
ಉಳಿದದು ವಾರ್ಡ್ದವ್ರದ್ದು ಬೆಂಬಲ ಇದೆ, ಯಾಕೆ ಅವ್ರದ್ದು ಒಬ್ಬೊಬ್ರದ್ದು ಆಗಿಲ್ಲ. ಮುಂದ್ ಬಂದ್ ಯಾರು ಇದ್ರ ಮಾಡ್ತಾರ ಅವ್ರು ಅಂತಂತವ್ರಿಗೆ ಮಾಡಿದಾರ. ನಮ್ಮಂತವ್ರಿಗೆ ಸ್ವಲ್ಪ ನಾವೇನು ಬಾಳ ಅವ್ರಿಗೆ ರಿಕ್ ಹಾಕುದಿಲ್ಲ ಏನು ಇಲ್ಲಲ್ಲ, ಸಮಾಧಾನದಿಂದ ಹೇಳ್ತೇವೆ ಅನ್ನೋ ಸಲುವಾಗ ನಮ್ಮದು ಮಾಡ್ಲಿಲ್ಲ.
ಅಲ್ಲ, ನೀವು ಆ ಚುನಾವಣೆ ನಡೆದಾಗ ಮತದಾರರಿಗೆ ಆಶ್ವಾಸನೆಗಳು ಕೊಟ್ಟಿರ್ತೀರಿ, ನಿಮ್ಗೆ ಕೆಲಸಗಳನ್ನ ಇಂಥವೆಲ್ಲ ಮಾಡ್ಕೊಡ್ತೀವಿ ಅಂತ. ಈ ಜನ ನಿಮ್ಗೆ ಕೇಳೋದು ಸ್ವಾಭಾವಿಕ.
ಹೌದ್ರಿ ಹೌದ್ರಿ,
ಕೇಳ್ತಿರ್ತಾರೆ, ಅದಕ್ಕೋಸ್ಕರ ನೀವು ಜನರ ಕೆಲಸ ಮಾಡ್ಬೇಕು.
ಜನರ ಕೆಲ್ಸ ಮಾಡ್ಲೇಬೇಕಲ್ಲ. ಅವ್ರು ನಮ್ಮನ್ನ ಆರ್ಸ್ ತಂದಿದೆ ಅದಕ್ಕಾಗಿರ್ತೈತಿ. ತಮ್ಗ ಕೆಲ್ಸವನ್ನ ಆಗ್ಲಿ, ನಮ್ಮ ಊರು ಸುಧಾರಣೆ ಆಗ್ಲಿ ಅಂತಾನೆ ಮಾಡಿರ್ತಾರ. ಅದಕ್ಕಾಗ ನಾವು ಮಾಡ್ಲೇಬೇಕಾಗ್ತದೆ.
ಬಂದಿತ್ತು. ನೀವು GPS ಮಾಡಿದಿಲ್ಲ.
ಟೆಕ್ನಿಕಲ್ ಪ್ರಾಬ್ಲಮ್ ಆಗಿತ್ತು.
ಅದ ಆದ ಬಳಕ ಕಳ್ದತ್ತಂದ್ರ ಹೆಂಗ್ ಕೇಳುದ? ಅದ್ ಬಳಿಕ ಹಾದಿ ಆಗೈತೆ ನಿಮ್ಮಲ್ಲಿ GPS ಮಾಡಿದ ಬಕ್ಕಳೆ.
ಏ ಕಾಗದ ಯಾರಂದ್ರಿ?
ನಾವು ಲೋಕೇಶ್ ವಗ್ಗ ಅವ್ರು ಹೇಳ್ಯಾರ.
ನಮ್ಮದು ಕಳ್ದತ್ತೇಳಿ ಮೊದಲು ಜಗ್ಸ್ಯಾರ ಫಸ್ಟ್ ಬಂದ್ ರಿಕ್ ಮಾಡೋಣ ಸಿಕ್ತಂದ್ರ.
ಹಾ, ಕಳ್ದತ್ತ ಹೇಳಿ.
ಈಗ ಟೈಮ್ ತಗೊಂಡ ಹೇಳ್ರಿ, ನಾವು ಕ್ವಾರ್ಟರ್ಸ್ 15 ದಿನ.
ಹೌದು.
ನೀವು ಜಾಬ್ ಮಾಡ್ತೀರಿ ಏನು ಸರಿಯಾಗಿ ಇರ್ಬೇಕಾಗತ್ತೆ.
ಏನ ಅದ ನಾ ಏನು ಹೇಳಿ ಗೊತ್ತೇನ್ರಿ?
ಪ್ರಾಬ್ಲಮ್ ಏನಾಗಿರುತ್ತೆ ಹೇಳ್ಬೇಕಲ್ಲ.
ಮಿಸ್ ಆಗೈತಿ
ಎಲ್ಲಾರ್ದು ಕಳಿ, ನಮ್ದು ಒಂದೇ ಕಳಿತೈತದ.
ಸೈಟ್.
ಯಾಕದೈತಿ ಅದ?
ಏ, ಸೈಟ್
ಇಲ್ರಿ,
ಅದು ನಮ್ದು ಎಲ್ಲಿ ಬರ್ತದೆ?
ಅಲ್ಲ ಸರ್,
ಇಲ್ಲಿ ಹಾದಿ ಮಾಡಿದೀವಿ ಅಂತ ಹೇಳಿ ಇವ್ರು ಏನು ಮಾಡಿಲ್ಲ. ನಮ್ಗೆ ಫಿಸಿಕಲಿ 1,65,000 ರೂಪಾಯಿ ತಗೊಂಡಾರ.
ಹಾದಿ ಮುಂದಾಗೈತ್ರಿ, ಹಾದಿ ಮುಂದಾಗೈತಿ.
ಇಲ್ಲ, ಹಾಂ, GPS ಯಾರಲ್ಲಿ ಆತ?
GPS ಹೇಳ್ತೀನಿ ಕೇಳ್ರಿ, ಹಾದಿ ಮುಂದಾಗೈತಿ.
GPS ಯಾರಲ್ಲಿ ಆತ?
ಒಂದ್ ಹೇಳ್ತೀನಿ ಕೇಳ್ರಿ, ಅದು NMS ಅಲ್ಲಿ ಆಗೈತಿ.
ಹಾಂ,
ರೋಡ್ ಚೇಂಜ್ ಮಾಡ್ಕೊಂಡ್ರು, ಅಲ್ಲಿಂದ ವರ್ಕ್ ನೇಮ್ ಚೇಂಜ್ ಮಾಡ್ಕೊಂಡ್ರು, ವರ್ಕ್ ನೇಮ್ ಚೇಂಜ್ ಮಾಡ್ಕೊಂಡ್ರು.
ವರ್ಕ್ನ ಚೇಂಜ್ ನೀವು ಮುಂದಿನ ಮಾಡ್ಕೊಂಡ್ರಿ.
ಹೌದು.
GPS ಆಗೈತಿಲ್ಲ ಅದ?
ಇಲ್ಲ, GPS ಮಾಡಿ ಕ್ಯಾನ್ಸಲ್ ಮಾಡಿ ವರ್ಕ್ ಚೇಂಜ್ ಮಾಡ್ಕೊಂಡ್ರು, ವರ್ಕ್ ಚೇಂಜ್ ಮಾಡ್ಕೊಂಡ್ರಲ್ಲ.
ಕ್ಯಾನ್ಸಲ್ ಹೆಂಗೆ ಮಾಡ್ಕೊಂಡಾರ ಅದನ್ನ? ಬಿಲ್ ಆಲ್ರೆಡಿ 1.65 ತಕೊಂಡಾರ, ಹಂಗೆ ಹೆಂಗೆ ಕ್ಯಾನ್ಸಲ್ ಆಕೈತಿ ಅದ?
ವರ್ಕ್ ಆಗೈತಿಲ್ರಿ ಮುಂದಲ್ಲಿ.
ರೀಫಂಡ್ ಆಗಲ್ಲ, ಇದು ಹೆಂಗೆ ಆಕೈತಿ?
ಒಂದ್ ನಿಮಿಷ, ವರ್ಕ್ ಆಗೈತಿಲ್ರಿ ಮುಂದ್ರಿ.
ಮುಂದಿಂದ ನನಗೆ ಸಂಬಂಧ ಇಲ್ಲ.
ಹಾ, ಮುಂದೆ ಎಲ್ಲಿ ನೇಮ ವರ್ಕ್ ಆಗೈತ್ರಿ?
ನಂದು ಎಷ್ಟು ನಾ ಮಾಡತ್ತೀನಿ ಅದನ್ನ ಅಷ್ಟೇ ಮಾತಾಡ್ಬೇಕು ನೀವು.
ಈಗ ಸರ್ ಅದ ನಮ್ದ್ರಿ
1.65 ಬಿಲ್ ಪಾಸ್ ಆಗ್ಬೇಕಾದ್ರೆ ನೀವೇನ್ ಮಾಡ್ಕೊಂಡ್ರಿ?
ಈಗ ನಮ್ದು 4 ವರ್ಷ ಆತ್ ಸರ್. ಅಲ್ಲ ಜಂಗ್ ಐತೆ, ಪತ್ರ ಸರ್ ಬೆಳಕಾಗ್ಯಾವ್ರಿ. ನೀವು ಆಯ್ತು ತೆಗೆದು ಹೊಳೆ ಕಟ್ಬೇಕ್ರ ಇಲ್ರಿ ಮತ್ತೆ ಎಷ್ಟ ಕೊಡ್ತೀರ?
ಬಾ ಸಿದ್ದಪ್ಪಣ. ಒಟ್ಟ ಬಾಯ್ಲಿ, ಒಟ್ಟ ಒಳಗೆ ಬರ್ಲಿ.
ಇಲ್ಲಿ ಕಲ್ಪನಾ ಅದು ಬೆಳಕಾಗ್ಯಾವೆಲ್ಲ ಇವಾಗ ಯಾವಾಗ ಮತ್ತೆ ವಾಪಸ್.
ಮೆಜರ್ಮೆಂಟ್ ಮಾಡ್ಬೇಕ್ರಿ. ಎಲ್ಲವೂ ನನ್ನ ಕಡೆ ಇಲ್ಲ, ಎಲ್ಲವೂ ನನ್ನ ಕಡೆ ಇಲ್ಲ.
ಗ್ರಾಮ ಪಂಚಾಯತಿ ಇನ್ನೂ ಓಪನ್ ಇಲ್ಲ, ಏನ್ ಕಾರಣ ಸರ್?
ಈಗ 2024-25ನೇ ಸಾಲಿನಾಗ ಎರಡು ವರ್ಕ್ ಇದ್ದು ರೀ ವಾರ್ಡ್ ನಂಬರ್ 2ರಲ್ಲಿ. ಅವು ಕೆಲವೊಂದು ಏನೈತಿ ತಾಂತ್ರಿಕ ತೊಂದರೆ ಅಂತ ಏನೈತಿ ಆನ್ಗೋಯಿಂಗ್ ಆಗ್ಲಿಲ್ಲ. ಹಿಂಗಾಗಿ ಈಗ ನಾವು ಮೇಲಾಧಿಕಾರಿ ನಮ್ಮ ಏರಿ ಸಾಹೇಬ್ರಿಗೆ ಮಾತಾಡೇನ್ರಿ, ಅವರು ಬರತ್ತಾರ. ಬಂದ ನಂತರ ಅದನ್ನ ಬರೋ ಸೆಪ್ಟೆಂಬರ್ದಾಗ 8-8 ಪ್ಲಾನ್ ಹಾಕಿ ನಾವು ಬಗೆಹರಿಸ್ತೀವಿ ಅಂತ ಒಂದು ಆಶ್ವಾಸನೆ ನಾವು ಸಾರ್ವಜನಿಕ ಕೊಡ್ತೀವಿ. ಬರತ್ತಾರ ಸಾಹೇಬ್ರು ಬರತ್ತಾರ.
ಸರ್, ED sir ಬಂದ್ ಕೊಡ್ತಾರೆ.
ಅಲ್ಲ ಈಗ
ಅವ್ರು ಬಂದ ಕೆಲಸ ಮಾಡೋರು ಅಥವಾ ಈಗೇನ್ ಕೆಲಸ ಮಾಡ್ತಾರೆ?
ಇಲ್ಲ, ಸಾಹೇಬ್ರು ಬರ್ಬೇಕು. ಎಡಿ ಸರ್ ನರೇಗಾ ಉದ್ಯೋಗ ಖಾತ್ರಿ ಯೋಜನೆ ಅವರ ಇದನ್ನ ಮಾಡ್ಬೇಕು. ಸಾಹೇಬ್ರು ಬಂದಾಗ ಅದು ಬರೋ ಇದ್ರ ಯಾವಾಗ ಸೆಪ್ಟೆಂಬರ್ 8 ಹಾಕಿ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಸಾಹೇಬ್ರು ಬರ್ತಾರೆ.
ಸರ್, ಈಗ ಇದು ಪ್ರತಿಭಟನೆ ಅವ್ರ ಕೀಲಿ ತೆಗಿಲಾರ್ದ ಮಟ್ಟಿಗೆ ಬರತಕ್ಕನು ಯಾಕೆ?
ಇಲ್ಲ, ಈಗ ಇಲ್ಲ ನಾವು ಸರ್.
ಅಲ್ಲ, ನಿಮ್ಮ ಗಮನಕ್ಕೆ ಇತ್ತು ಇದು?
ಯಾವ್ದ್ರಿ ಟೆಕ್ನಿಕಲ್ ಇಶ್ಯೂ ಆಯ್ತು ಸರ್. ನಮ್ಗೆ ಗಮನಿಸಿ ಇಂಜಿನಿಯರ್ ಬಂದಿಲ್ಲ ಸರ್. ಇಂಜಿನಿಯರ್ಗೂ ಏನೈತಿ ನಾವು ಈಗ ನಾವು ಕಳಿಸೋದು ಟೆಕ್ನಿಕಲ್ ಇಶ್ಯೂ ಆಗಿ, ಹಿಂಗಾಗಿ ಈಗ ತಾಂತ್ರಿಕ ತೊಂದರೆಯಿಂದ ಆಗೈತ್ರಿ ಅದ.
ಅಲ್ಲ ಸರ್, ಈಗ ಹಾದಿನ ಕಳೆದತ್ತಂದ್ರೆ ಯಾಕೆ ಈಗ?
ಹಾದಿಲ್ಲ, ಹಾದಿ ಕಳಿಲ್ಲ ಸರ್. ಹಾದಿ ಐತಿ, ಹಾದಿ ಮಾಡ್ಬೇಕ್ರಿ.
ಸರ್, ಈಗ ಫೈಲ ಕಳೆದಿದ್ದಾರೆ ಸರ್.
ಇಲ್ಲ ಇಲ್ಲ, ಫೈಲ್ ಕಳ್ದಲ್ಲಿ ಏನಿಲ್ಲ, ಎಸ್ಟಿಮೇಟ್ ಆಗಿದ್ರಿ. ಎಸ್ಟಿಮೇಟ್ ಆಗಿ ಏನೈತಿ ಟೆಕ್ನಿಕಲ್ ಐತಿ ಆನ್ ಗೋಯಿಂಗ್ ಆಗ್ಬೇಕೈತ್ರಿ. ಒಂದು ಟೆಕ್ನಿಕಲ್ ಆಗಿ ಟೆಕ್ನಿಕಲ್ ಇಶ್ಯೂ ಆಗಿ ಆನ್ ಗೋಯಿಂಗ್ ಆಗ್ಲಿಲ್ಲ ಅದು. ಆ ವರ್ಕ್ ಸ್ವಲ್ಪ ಬರ್ತಾ ಇಲ್ಲ, ಟೆಕ್ನಿಕಲ್ ಇಶ್ಯೂ ಆಗೈತ್ರಿ.
ಸರ್ ಈಗ 12:30 ಸರ್, ಮುಂದಿನ ನಡೆ ಸರ್?
ಟೆಕ್ನಿಕಲ್ ಇಶ್ಯೂ ಅಂತಂದ್ರೆ ರೀ
ಇಲ್ಲ, ಈಗ ಬರೋ ಏಪ್ರಿಲ್ ಸೆಪ್ಟೆಂಬರ್ದಾಗ ನಾವು 8-8ದಾಗ ನಾವು 2025-26 ಸಲ 8-8ದಾಗ ವರ್ಕ್ ತೊಂದು ಅದನ್ನ ನಾವು ಇದನ್ನ ಮಾಡ್ತೀವಿ, ವರ್ಕ್ ಮಾಡ್ತೀವಿ.
ಸರ್, ಈಗ ಇದು ಹೊಸ ವರ್ಕ್ ಹಾಕೋರು ಅಥವಾ ಏನ್ ಈಗಾಗಲೇ ಅದನ್ನ ಹಳೆ ವರ್ಕನ್ನ ಮುಂದುವರ್ಸೋರು?
ಇಲ್ಲ, ಹೊಸ ವರ್ಕ್ ನೇಮ ವರ್ಕ್ ಅದನ್ನೇ ಎಂಟ್ರಿ ಮಾಡಿ ಅದನ್ನ ಕೆಲಸ ಪ್ರಾರಂಭ ಮಾಡ್ತೀವಿ.
ಸರ್, ಈಗ ಆಲ್ರೆಡಿ GPS ಮಾಡಿದ್ರಲ್ಲ
ಸರ್, ಇಲ್ಲಿ ತನಕ ಯಾಕೆ ಡಿಲೇ ಮಾಡಿ ಸರ್ ಇಷ್ಟು?
ಯಾವ್ದು ಸರ್?
ಅಲ್ಲ, ಟೆಕ್ನಿಕಲ್ ಇಶ್ಯೂ ಅಂತಂದ್ರೆ ರೀ ಆಗ ಕ್ಲಿಯರ್ ಮಾಡ್ಕೋಬೇಕಲ್ರಿ ಸರ್ ಅದನ್ನ.
ಹಾ,
ಇಲ್ಲಿ ತನಕನೂ ಯಾಕೆ ಬಿಡೋದು ಸರ್?
ಈಗ ಅಲ್ಲ, ಈಗ ನಂತರ ಏನೈತಿ ನಮ್ಗೆ ಏನೋ ಅವಕಾಶ ಕೊಟ್ಟಿಲ್ಲ ಸರ್. 24, 25, 26 ಸರ್ ಅಡಿಷನಲ್ ಪ್ಲಾನ್ ರೀ.
ಸರ್? ಅಲ್ಲ, GPS ಆಗಿದ್ರಿ ಈಗ ಆಲ್ರೆಡಿ ಅದು.
ಹೌದು,
ಅದು GPS ಆದ್ರೆ ಮತ್ತೆ ಯಾಕೆ ವರ್ಕ್
ಟೆಕ್ನಿಕಲ್ ಇಶ್ಯೂ ಆಗಿತ್ತು ಸರ್.
ಸರ್?
ತಮ್ಮ ಮೇಲಾಧಿಕಾರಿಗಳಿಗೆ ಏನಾರ ಟೆಕ್ನಿಕಲ್ ಇಶ್ಯೂ ತಿಳಿಸಿರಿ ಸರ್?
ಅದು
ಹಾ, ತಿಳಿಸೋರು ಸರ್ ನಾವ.
ಅಲ್ಲಿಂದ ಏನು ಪ್ರತಿಕ್ರಿಯೆ ಸರ್?
ಈಗ ಸಾಹೇಬ್ರು ಎಡಿ ಸರ್ ಬರತ್ತಾರ ಸರ್, ಎಡಿ ಸರ್ ಬರತ್ತಾರ ಸರ್. ಎಡಿ ಸರ್ ಬಂದು ಅದನ್ನ ಸಮಸ್ಯೆ ಬಗೆಹರಿಸ್ತಾರೆ ಸರ್.
ಅಲ್ಲ, ಈಗ ಅದು ಅವ್ರು ಬರ್ತಕ್ಕೆ ಬಂದಿರೋದನ್ರಿ?
ಇಲ್ಲ ಸರ್, ನಾವು ಸಾರ್ವಜನಿಕ ರಿಕ್ವೆಸ್ಟ್ ಮಾಡತ್ತೀವಿ ಸರ್, ತೆಗಿತೀವಿ, ಈಗ ಪ್ರಾರಂಭ ಮಾಡ್ತೀವಿ.
ಅಲ್ಲ, ಆಫೀಸ್ ಲಾಕ್ ಐತ್ರಲ್ಲ ಈಗ.
ಇಲ್ಲ, ಆಫೀಸ್ ಈಗ ನಾವು ಸಾರ್ವಜನಿಕ ಸಾಹೇಬ್ರಿಗೂ ಹೇಳ್ತ್ರಿ. ಈಗ ಅವರು ಪ್ರತಿಭಟನೆ ನಂತರ ಸಾಹೇಬ್ರು ಮತ್ತು ಇಂಜಿನಿಯರ್ ಸರ್ ಬಾ ಅಂತ ಹೇಳ್ಯಾರಿ.
ಸರ.
Engineer sir.
ಅವ್ರ.